ಪಂಡಿತ ರಾಮಕೃಷ್ಣರ ಬಾಗಿಲು ತೆಗೆಯಿರಿ.
ದಯವಿಟ್ಟು ಬೇಗ ತೆಗೀರಿ ಪಂಡಿತ ರಾಮಕೃಷ್ಣರೇ.
ಏನು?
ಅಪ್ಪ ಪಂಡಿತ ರಾಮಕೃಷ್ಣರೇ, ನೀವೇ ನಮ್ಮ ಗುರುಗಳಿಗೆ ಸಹಾಯ ಮಾಡಬೇಕು.
ಒಂದ್ ನಿಮಿಷ ಇಲ್ಲ ಇರಿ.
ಈಗೇನಾಯ್ತು?
ಅಮ್ಮಳ ಕೋಲು.
ಹಾ, ಅಮ್ಮನ್ ಕೋಲ.
ಅಮ್ಮನ್ ಕೋಲ, ನಿಂತ್ಕೊಳ್ಳಿ
ಅಯ್ಯೋ ನಿಂತ್ಕೊಳ್ಳಿ ಪಂಡಿತ
ಅಮ್ಮ
ರಾಮಕೃಷ್ಣರೇ,
ರಾಮಕೃಷ್ಣರೇ, ನಿಂತ್ಕೊಳ್ಳಿ.
ಅಮ್ಮ,
ರಾಮಕೃಷ್ಣರೇ ನಿಂತ್ಕೊಳ್ಳಿ. ಅಮ್ಮನ್ ಕೋಲು ನಾವು ಹುಡುಕ್ತೀವಿ. ಅಮ್ಮ ಇದ್ರೆ ನಮ್ಗೆಲ್ಲರಿಗೂ ಚೆನ್ನಾಗಿ ಹೊಡಿತಾರೆ. ಹುಡುಕ್ತೀವಿ, ನಾವು ಹುಡುಕ್ತೀವಿ, ನಾವು ಹುಡುಕ್ತೀವಿ, ಹುಡುಕ್ತೀವಿ.
ಹುಡುಕಿ ಹುಡುಕಿ ಹುಡುಕಿ. ಸಿಕ್ತಾ? ಧನ್ಯವಾದಗಳು. ನೀವಿಬ್ರು ಅಡ್ಡಿಯಾಗಿ ಬಂದ್ಬಿಟ್ರಿ, ಎಲ್ಲ ಸರ್ವನಾಶ ಮಾಡಿದ್ರಿ. ನನ್ನ ನೆಮ್ಮದಿಯಾಗಿ ದ್ರಾಕ್ಷಿ ತಿನ್ನಕ್ಕೂ ಬಿಡ್ಲಿಲ್ಲ.
ರಾತ್ರಿಯಲ್ಲಿ ದ್ರಾಕ್ಷಿನ?
ನಾನ್ ತಿಂತೀನಿ, ನಿಮ್ಮಿಬ್ರಿಗೆ ಏನಾದ್ರೂ ತೊಂದ್ರೆನಾ? ಈಗ ವಿಸ್ತಾರವಾಗಿ ಹೇಳಿ, ಅರ್ಧ ರಾತ್ರಿಯಲ್ಲಿ ಬಂದು ನನ್ನ ನೆಪ್ಸಿ ತೊಂದರೆ ಕೊಡೋಷ್ಟು ಏನ್ ಸಮಸ್ಯೆ ಆಗಿದೆ?
ಅದು ಗುರುಗಳು ಮೊದಲ ರಾತ್ರಿ
ಹಾ, ನಾನು ಅದನ್ನೇ ಮಾಡೋದಕ್ಕೆ ಹೋಗ್ತಿದ್ದೆ, ಆದ್ರೆ ನೀವು
ಇಲ್ಲ ಇಲ್ಲ, ನೀವಲ್ಲ, ನಮ್ ಗುರುಗಳು ಮೊದಲನೇ ರಾತ್ರಿ ಆಚರಿಸಕ್ಕೆ ಕೋಣೆ ಒಳಗ್ ಹೋಗ್ಬಿಟ್ಟು ಅಲ್ಲಿಂದಾನೆ ನಾಪತ್ತೆ ಆಗ್ಬಿಟ್ಟಿದ್ದಾರೆ.
ಮತ್ ಯಾವ ಕೋಣೆಯಲ್ಲಿದ್ದಾರೆ?
ಅವರು ಯಾವ ಕೋಣೆಯಲ್ಲೂ ಇಲ್ಲ,
ಮನೇಲೆ ಎಲ್ಲೋ ಇರ್ಬೇಕು.
ಅಯ್ಯೋ, ಇಡೀ ಮನೇಲಿ ಎಲ್ಲೂ ಇಲ್ಲ,
ಅಂದ್ರೆ
ಮನೆಯಿಂದ ಕಾಣೆಯಾಗಿದ್ದಾರೆ.
ಯಾರ ಮನೆಯಿಂದ?
ಸ್ವತಃ ತಮ್ಮ ಮನೆಯಿಂದ.
ಹಾಗಾಗಿ ನಮ್ಮೊಟ್ಟಿಗೆ ಈಗಲೇ ಬನ್ನಿ ಪಂಡಿತ ರಾಮಕೃಷ್ಣರೇ.
ಬರಲ್ಲ.
ಯಾಕೆ ಬರಲ್ಲ?
ಬಹುಶಃ ನೀವಿಬ್ರು ಏನೋ ಮರಿತಿದ್ದೀರಾ.
ಏನು?
ಪ್ರಮಾಣ ನೀವಿಬ್ರು ಮಾಡಿದ್ರಲ್ಲ, ನೆನಪಿಸ್ಕೊಳ್ಳಿ.
ನಾವ್ ನಿಮ್ ಮುಂದೆ ಹತ್ರು, ನಿಮ್ ಕಾಲ್ ಹಿಡಿದ್ರು, ನಿಮ್ ಬೇಡ್ಕೊಂಡ್ರು, ಭಿಕ್ಷೆ ಬೇಡಿದ್ರು ಕೂಡ ಇನ್ ಮುಂದೆ ಆ ಸ್ಥಾನಕ್ಕೆ ಪ್ರವೇಶ ಮಾಡಬೇಡಿ. ಆದರೆ ನಾವು ನಿಮ್ಮನ್ನ ಬೇಡಿಕೊಳ್ಳುತ್ತಿದ್ದೇವಲ್ಲ.
ಆದರೆ ನಾವು ನಿಮ್ಮನ್ನ ಬೇಡಿಕೊಳ್ಳುತ್ತಿದ್ದೇವಲ್ಲ.
ಎಲ್ ಬೇಡ್ಕೋತಿದ್ದೀರಾ? ನನ್ಗೇನೋ ಹಾಗನ್ನಿಸ್ತಿಲ್ಲ.
ಈಗೇನ್ ಮಾಡೋದು ಮನಿ?
ನಡಿ ಬೇಡ್ಕೊಳ್ಳೋಣ. ಗುರುಗಳೇ, ಗುರುಗಳೇ, ಗುರುಗಳೇ,
ಗುರುಗಳೇ, ಗುರುಗಳೇ, ನಾವ್ ಹೇಳುದ್ವಲ್ಲ.
ಅವರು ಕಾಣೆಯಾಗಿದ್ದಾರೆ.
ಗುರುಗಳೆಲ್ಲಿದ್ದಾರೆ ಅಂತ ಗುರುಮಾತೆ ಕೇಳಿದ್ರಾ?
ಇಲ್ಲ,
ಇಲ್ಲ,
ಅಯ್ಯೋ, ಮೊದ್ಲು ಅವ್ರ ಹತ್ರ ಕೇಳಿ, ಆಮೇಲೆ ನನ್ನ ಹತ್ರ ಬರ್ಬೇಕಿತ್ತಲ್ವಾ? ಎಲ್ಲಿದ್ದಾರೆ ಅವರು?
ಹೇಳುದ್ವಲ್ಲ, ಅವರು ಕಾಣಿಯಾಗಿದ್ದಾರೆ.
ಅಯ್ಯೋ ಮೂರ್ಖರೇ, ಗುರುಗಳೆಲ್ಲ ಗುರುಮಾತೆ ಎಲ್ಲಿದ್ದಾರೆ?
ಅವರು ದೇವರ ಮನೆಯಲ್ಲಿರಬೇಕು.
ಹಾ, ಅಯ್ಯೋ, ಗುರುಮಾತೆಗೆ ಗುರುಗಳ ಬಗ್ಗೆ ಚಿಂತೆಯೇ ಇಲ್ಲ. ಅವರು ಕಾಣೆಯಾಗಿದ್ರೆ ಇವ್ರು ನಿದ್ದೆ ಮಾಡ್ತಾ ಇದ್ದಾರೆ.
ಗುರುಮಾತೆ,
ಓಂ ಓಂ ತಾತಾಚಾರ್ಯೈ ನಮಃ, ಓಂ ತಾತಾಚಾರ್ಯೈ ನಮಃ.
ಗುರುಮಾತೆ, ದಯವಿಟ್ಟು ನಿಮ್ಮ ಕಣ್ಣುಗಳನ್ನು ತೆರೆಯಿರಿ, ನಮಗೆ ನಿಮ್ಮ ಅವಶ್ಯಕತೆ ಇದೆ.
ನಿಮಗೆ ಸಹಾಯ ಮಾಡಲು ನಾವು ಯಾರು ಪಂಡಿತ ರಾಮಕೃಷ್ಣರೇ? ನಿಮಗೆ ಸಹಾಯವನ್ನು ಕೇವಲ ಪ್ರಭು ತಾತಾಚಾರ್ಯರೇ ಮಾಡಲು ಸಾಧ್ಯ.
ಆದರೆ ಈಗ ನಿಮ್ಮ ಪ್ರಭುಗಳಿಗೆ ಸಹಾಯದ ಅವಶ್ಯಕತೆ ಇದೆ. ಗುರುಗಳೆಲ್ಲಿದ್ದಾರೆ?
ಎಲ್ಲಿದ್ದಾರೆ ಗುರುಗಳು?
ಅದನ್ನೇ ನಾನು ನಿಮ್ಮ ಹತ್ರ ಕೇಳ್ತಿರೋದು. ಎಲ್ಲಿದ್ದಾರೆ ಗುರುಗಳು? ಎಲ್ಲೂ ಕಾಣಿಸ್ತಿಲ್ವಲ್ಲ?
<laughs> ಇಷ್ಟು ಚಿಕ್ಕ ವಿಷಯ.
ಇದು ಚಿಕ್ಕ ವಿಷಯವಲ್ಲ ಗುರುಮಾತೆ, ಅವರು ಮನೆಯಿಂದ ಕಾಣಿಯಾಗಿ ಹೋಗಿದ್ದಾರೆ.
ಅಂತರ ಧ್ಯಾನದಲ್ಲಿರಬೇಕು, ಲುಪ್ತರಾಗಿರಬೇಕು. ಧನಿಮನಿ, ನಿಮಗೆ ಗುರುಗಳ ಶಕ್ತಿಯ ಬಗ್ಗೆ ಗೊತ್ತಿದೆ ಅಲ್ಲವೇ?
ಹೌದು, ಗೊತ್ತಿದೆ. ಅದೇ ಚಿಂತೆಯಾಗುತ್ತಿದೆ.
ಗುರುಮಾತೆ, ಅವರ ಹೊಸ ಹೆಂಡತಿ ಆಗುವವರ ಮಾವ ಕೂಡ ಕಾಣಿಸ್ತಿಲ್ಲ.
ಪ್ರಭುಗಳು ಬೆಳಗ್ಗೆಯೇ ಅವರ ಪತ್ನಿಯ ಜೊತೆ ವಾಯುವಿಹಾರಕ್ಕೆ ಹೋಗಿರಬೇಕು, ಬಂದು ಬಿಡುತ್ತಾರೆ.
ಗುರುಮಾತೆ, ನಮ್ಮ ಗುರುಗಳು ಅರ್ಧರಾತ್ರಿಯಿಂದಲೇ ಕಾಣುತ್ತಿಲ್ಲ.
ಸುಮ್ಮನಿರು. ಪ್ರಭುಗಳು ಕಾಣೆಯಾಗಲು ಸಾಧ್ಯವಿಲ್ಲ. ಅವರು ಸರ್ವವ್ಯಾಪಿ. ಅವರು ಅವರ ಸಗುಣ ರೂಪವನ್ನು ಬಿಟ್ಟು ನಿರ್ಗುಣ ರೂಪದಲ್ಲಿ ಲೀನರಾಗಿರಬೇಕು. ಮತ್ತೀಗ ಸಮಸ್ತ ಬ್ರಹ್ಮಾಂಡದಲ್ಲಿ ಸಂಚರಿಸುತ್ತಿರಬೇಕು. ಅವರಿಗೆ ಮನಸ್ಸಾದಾಗ ಮನುಷ್ಯ ರೂಪವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ನಮ್ಮ ಸ್ವಾಮಿಗಳ ಲೀಲೆಯಂತೂ ಅಪರಂಪಾರವಾಗಿದೆ.
ನಿಜ ಹೇಳಿದ್ರಿ, ನಿಜ ಹೇಳಿದ್ರಿ, ನೀವು ನಿಜ ಹೇಳ್ತಿದ್ದೀರಿ ಗುರುಮಾತೆ. ಗುರುಗಳ ಲೀಲೆ ವರ್ಣಿಸಲು ಅಸಾಧ್ಯ. ನೀವು ಧ್ಯಾನವನ್ನ ಮುಂದುವರಿಸಿ, ನಾವು ಹೊರಡುತ್ತೇವೆ.
ಓಂ ತಾತಾಚಾರ್ಯೈ ನಮಃ, ಓಂ ತಾತಾಚಾರ್ಯೈ ನಮಃ, ಓಂ ತಾತಾಚಾರ್ಯೈ ನಮಃ.
ಕೊನೆ ಬಾರಿ ಗುರುಗಳನ್ನ ಎಲ್ಲಿ ನೋಡಿದ್ರಿ?
ಅವರ ಕೋಣೆಯಲ್ಲಿ.
ನಡೀರಿ ಹಾಗಾದ್ರೆ, ನಡೀರಿ.
ನಡೀರಿ ನಡೀರಿ ನಡೀರಿ.
ಇಲ್ಲಿ ಏನೋ ಒಂದು ದುರ್ಘಟನೆ ನಡೆದಿದೆ. ನಿಲ್ಲಿ, ಏನನ್ನು ಮುಟ್ಟಬೇಡಿ, ತೊಂದರೆ ಆಗಬಹುದು. ಇದೇನು?
ಗುರುಗಳು ಕೋಣೆಯಲ್ಲಿ ತಮ್ಮ ಎರಡನೇ ಹೆಂಡತಿ ಜೊತೆ ರಂಗಿನಾಟ ಆಡ್ತಿದ್ರು ಅನ್ಸತ್ತೆ.
ಹೌದೌದು.
ಇಲ್ಲಿ ತಂತ್ರಮಂತ್ರದ ಪೂಜೆ ನಡೆದಿದೆ. ಇಲ್ಲಿ ಏನೋ ಹೋಮ ನಡೆದಿರ್ಬೇಕು. ಅದು ಶ್ರೀಗಂಧದ ಕಟ್ಟಿಗೆಯಲ್ಲಿ. ಅಯ್ಯೋ ದೇವ್ರೆ, ಇದೇನಿದು?
ಈ ಎಲೆಗಳಿಂದ ಗುರುಗಳನ್ನ ಮೂರ್ಛೆಗೊಳಿಸಿ ಇಲ್ಲೇ ಮಲಗಿಸಿರಬೇಕು.
ನಾನೆಲ್ಲಿದ್ದೆ?
ಇಲ್ಲಿ ನೋಡಿ,
ಹಾ,
ಇಲ್ಲಿಂದ ಯಾರನ್ನೋ ಎಳೆದುಕೊಂಡು ಹೋಗಿದ್ದಾರೆ. ಗುರುಗಳನ್ನೇ ಇರಬೇಕು. ನವಿಲುಗರಿ, ಅರಾಕಿಕಿ ಹಾಗೂ ಅರಾಕುಕು ಯಾವ ಹಳ್ಳಿಯಿಂದ ಬಂದದ್ದು?
ನಮಗೆ ತಿಳಿದಿಲ್ಲ.
ನಮಗೆ ತಿಳಿದಿಲ್ಲ.
ಇಲ್ಲಿ ಸಿಕ್ಕಿರುವ 4 ವಸ್ತುಗಳು ಕೇವಲ ವಿಜಯನಗರದ ಒಂದೇ ಜಾಗದಲ್ಲಿ ದೊರಕುತ್ತದೆ.
ಎಲ್ಲಿ?
ಎಲ್ಲಿ?
ನಿಮಾಲಿಪುರದ ಕಾಡಲ್ಲಿ. ಅವರು ಖಂಡಿತವಾಗಿಯೂ ಗುರುಗಳನ್ನು ಆ ಕಾಡಿನಲ್ಲಿಯೇ ಬಂಧಿಸಿರಬೇಕು.
ಹಾ,
ಖಂಡಿತನಾ? ಖಂಡಿತನಾ? ಅವರು ಗುರುಗಳನ್ನು ಬಂಧಿ ಮಾಡಿದರಲ್ಲವೇ?
ಸೂಚನೆಗಳು ಅದನ್ನೇ ಹೇಳುತ್ತಿವೆ.
ಶುಭಾಶಯಗಳು ದನಿ, ಶುಭಾಶಯಗಳು, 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 ಶುಭಾಶಯಗಳು.
ಶುಭಾಶಯಗಳು, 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 ಶುಭಾಶಯಗಳು.
ಹಾ, ಪಂಡಿತ ರಾಮಕೃಷ್ಣರೇ, ನಿಮ್ ಕೆಲಸ ಮುಗೀತು, ಹೊರಡಿ. ಮುಗೀತು ನಿಮ್ ಕೆಲಸ, ಹೊರಡಿ. ಗುರುಗಳಿಂದ ಇನ್ನು ನಮಗೆ ಸಮಸ್ಯೆ ಆಗುತ್ತದೋ ಇಲ್ಲವೋ ಎಂದು ತಿಳಿಯಬೇಕಿತ್ತು.
ಅದೇನೆಂದರೆ ಗುರುಗಳ ನಂತರ ರಾಜಗುರುಗಳು ನಾವೇ ಆಗುವುದಲ್ಲವೇ? ಅದಕ್ಕೆ
ದನಿ ಆಚಾರ್ಯರು, ಮನಿ ಆಚಾರ್ಯರು.
ಒಳ್ಳೇದು, ನಿಮ್ಮಿಬ್ಬರಿಗೆ ಗುರುಗಳ ಚಿಂತೆ ಇಲ್ಲವಾದರೆ ನನಗೇನು? ಹಾ, ತಗೊಳ್ಳಿ.
ಹಾ, ಕೊಡಿ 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 ಅದನ್ನ. ನಿಮ್ಮ ಮನೆಯವರು ಕಾಯುತ್ತಿರಬೇಕು, ಬೇಗ ಹೊರಡಿ ಹೊರಡಿ ಹೊರಡಿ.
ಹಾಗೆ ಆಗ್ಲಿ, ನಾನು ಹೊರಡ್ತೀನಿ. ಆದ್ರೆ ಏನಂದ್ರೆ, ನಿಮಾಲಿಪುರದ ಜನರು ತುಂಬಾ ಕ್ರೂರಿಗಳಂತೆ. ಅವರು ಎಲ್ಲ ಕೆಲಸಗಳನ್ನು ಒಂದು ಬಾರಿಯಲ್ಲ, ಕಮ್ಮಿಯಾದರೂ ಇನ್ನು 2 ಬಾರಿ ಮಾಡುತ್ತಾರೆ.
ನಮ್ಗೇನಾಗ್ಬೇಕು?
ಈಗ ಗುರುಗಳ ನಂತರ ನೀವಿಬ್ಬರೂ ರಾಜಗುರುಗಳಾದರೆ ನಿಮ್ಮಿಬ್ಬರನ್ನೂ ಬಂದಿ ಮಾಡುತ್ತಾರೆ. ಹೇಗೂ ಹೊಸ ಗುರುಮಾತೆ ನಿಮ್ಮಿಬ್ಬರನ್ನೂ ನೋಡಿದ್ದಾರಲ್ವಾ? ಹಾ,
ಹಾಗಾದ್ರೆ ಹೇಗ್ ಮಾಡೋಣ? ನಡೀರಿ ಪಂಡಿತ ರಾಮಕೃಷ್ಣರೇ, ನಾವು ಹೊರಡೋಣ, ಗುರುಗಳನ್ನ ಹುಡ್ಕೋದಿಕ್ಕೆ ಹೊರಡೋಣ.
ಹೂ ಹಾ ಹೂ ಹಾ.
ಅದ್ಭುತವಾಗಿದೆ. ಸ್ವಾಗತ ಮಾಡುವ ನಿಮ್ಮ ವಿಧಾನ ತುಂಬಾ ಚೆನ್ನಾಗಿದೆ. ಈ ಹಣ್ಣು <laughs> ನಾವು ಈ ಮೊದಲು ಇದನ್ನು ನೋಡೇ ಇಲ್ಲ. ಇದನ್ನು ತಿನ್ನುವೆವು, ನಂತರ ತಿನ್ನುವೆವು. <laughs> ಓ ಅರಾಕಿಕ್ಕಿ, ನಮ್ಮ ಅತ್ತೆಯವರ ಮನೆಯಲ್ಲಿ ಇಷ್ಟೊಂದು ಸ್ವಾದಿಷ್ಟ ಹಣ್ಣುಗಳು ಇರುತ್ತದೆ ಎಂದು ನೀನು ಮೊದಲೇ ಹೇಳಿದ್ದರೆ <laughs> ನಾವು ನಿನ್ನೆಯೇ ಬರುತ್ತಿದ್ದೆವು.
ಏನದು ಈ ಟುಕ್ ಟುಕ್ ಅಂತ ಏನು ಮಾತಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ನಮಗಾಗಿ ಇನ್ನೂ ಹೆಚ್ಚಿನ ಖಾದ್ಯಗಳನ್ನು ತರಲು ಮಾತನಾಡುತ್ತಿರಬಹುದು.
ಇವರು ಏನು ಹೇಳುತ್ತಿದ್ದಾರೆಂದರೆ, ಬಲಿ ನೀಡುವುದಕ್ಕಾಗಿ ನಿಮಗೆ ಒಳ್ಳೆ ಭೋಜನವನ್ನು ನೀಡುತ್ತಿದ್ದಾರೆ, ತಿಳಿಯಿತೆ?
ಓ ಹೌದಾ? ಇಲ್ಲಿ ಕೇಳಪ್ಪ, ಒಂದು ಕೆಲಸ ಮಾಡ್ತೀಯಾ? ಈ ದಪ್ಪ ದಪ್ಪ ಕರಿ ಬಣ್ಣದ ಹಣ್ಣುಗಳಿದೆಯಲ್ಲ, ಇನ್ನೊಂದು ಸ್ವಲ್ಪ ತಗೊಂಬರ್ತೀಯಾ? ಕೊಡು.
ಗುರುಗಳೇ, ನೀವು ಬಲಿಗೆ ತಯಾರಾಗಿದ್ದೀರಾ?
<laughs> ನಾವು ಬಲಿ ಕೊಡೋದಿಲ್ಲ.
<laughs> ನೀವು ಬಲಿ ಕೊಡೋದಲ್ಲ, ನಿಮ್ಮನ್ನೇ ಬಲಿ ಕೊಡ್ಬೇಕು.
ಚೆನ್ನಾಗಿದೆ. ಏನು, ನನ್ನ ಬಲಿ?
<laughs>
ನೀವೆಲ್ಲರೂ ನನ್ನ ಮಾತನ್ನ ಗಮನದಿಂದ ಕೇಳಿ. ಶಾರದಾ, ನಾನು ಹೇಳೋದನ್ನ ಸರಿಯಾಗಿ ಕೇಳು.
ಆದ್ಲೇ ಶಾರದಾ ಮಲ್ಕೊಂತಿದ್ದಾಳೆ.
ಅಯ್ಯೋ,
ನೀನ್ ಸುಮ್ನೆ ಇರು. ಭಾಸ್ಕರ್ನಿಂದಾಗಿ ರಾತ್ರಿಯೆಲ್ಲ ಇವಳು ಸರಿಯಾಗಿ ಮಲ್ಗಕ್ಕೂ ಆಗೋದಿಲ್ಲ.
ನಾನು ಸರಿಯಾಗಿ ನಿದ್ದೆ ಮಾಡೋದಕ್ಕಾಗಲ್ಲ.
ನಾನು ನಿದ್ದೆ ಮಾಡಿಲ್ವಲ್ಲ.
ಓ, ಅದೆಲ್ಲ ಬಿಡಿ, ನಾನು ಹೇಳೋದನ್ನ ಸರಿಯಾಗಿ ಕೇಳಿ.
ಪಂಡಿತ ರಾಮಕೃಷ್ಣರೇ, ಇಷ್ಟು ಮುಂಜಾನೆ ನೀವು ನಮ್ಮನ್ನು ಕರೆದಿರುವುದಕ್ಕೆ ಅಂತಹ ಕಾರಣವಾದರೂ ಏನು?
ಹಾ ಹಾ, ಹೇಳ್ತೀನಿ ಹೇಳ್ತೀನಿ, ಎಲ್ರು ಕೇಳಿ, ಜಾಸ್ತಿ ಸಮಯ ಇಲ್ಲ. ಹಾ, ನೀವು ನಿಮಾಲಿಪುರದ ಬಗ್ಗೆ ಏನೋ ಹೇಳಿದ್ರಲ್ವಾ?
ಹೌದು, ನಮ್ಮ ರಾಜ್ಯದ ಸುತ್ತ ಅನೇಕ ಕಾಡುಗಳಿವೆ. ಆದರೆ ನಿಮಾಲಿಪುರ ಅತ್ಯಂತ ಭಯಾನಕ ಕಾಡು, ಏಕೆಂದರೆ ಅದು ಆದಿವಾಸಿಗಳ ಸ್ಥಳ.
ಅಯ್ಯೋ ದೇವ್ರೇ, ಈಗಲ್ಲಿಗೆ ಹೋಗ್ಬೇಕು. ಹಾಗೂ ನೀವೇ ನಮಗೆ ದಾರಿ ತೋರಿಸಬೇಕು.
ಏನು ಪಂಡಿತ ರಾಮಕೃಷ್ಣರೇ, ನಮ್ಮನ್ನೇಕೆ ಸಾವಿನ ಹತ್ತಿರ ಕರೆದೊಯ್ಯುತ್ತಿದ್ದೀರಿ?
ನೋಡಿ ಮಂತ್ರಿಗಳೇ, ಗುರುಗಳಿಗೆ ಸಹಾಯ ಮಾಡಲು ನಾವು ಹೀಗೆ ಮಾಡಲೇಬೇಕು. ಗುರುಗಳನ್ನು ಕಾಪಾಡಲು ನೀವು ಸಹಾಯ ಮಾಡಲೇಬೇಕು. ನೋಡಿ, ಈ 4 ವಸ್ತುಗಳು ನಮ್ಮನ್ನು ಗುರುಗಳ ಬಳಿ ಕರೆದುಕೊಂಡು ಹೋಗಲು ಸಹಾಯ ಮಾಡುವುದು.
ಅದು ಆದರೆ ಒಬ್ಬಂಟಿಯಾಗಿ ಹೋಗುವುದು ಒಳ್ಳೆಯದಲ್ಲ ರಾಮಕೃಷ್ಣರೇ.
ಅದಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿರುವುದು.
ಏನು ಅಂದರೆ ನಾವಿಬ್ಬರೇ?
ಇದೊಂದು ದೊಡ್ಡ ಸವಾಲು ಮಂತ್ರಿಗಳೇ.
ಇದು ಸವಾಲಲ್ಲ, ನಮ್ಮ ಪ್ರಾಣವೇ ಹೋಗುತ್ತದೆ. ಈಗ ಒಂದು ಕೆಲಸ ಮಾಡೋಣ, ನಾವು ಸೈನ್ಯವನ್ನು ಕರೆದೊಯ್ಯೋಣ.
ಅಸಾಧ್ಯ. ಸೈನಿಕರನ್ನು ಕರೆದುಕೊಂಡು ಹೋದರೆ ಗಲಾಟೆ ಆಗುವುದು. ಇದರಿಂದ ಅರಾಕಿಕಿ ಅರಾಕುಕು ಅವರು ಗುರುಗಳ ಪ್ರಾಣವನ್ನು ತೆಗೆಯಬಹುದು. ಹಾಗಾಗಿ ಸೈನಿಕರು ಬೇಡ.
ಅಲ್ಲೇ ಸಿಕ್ಕಾಕೊಳ್ಳಿ.
ಒಳ್ಳೇದೇ ಆಯ್ತು, ದಿನ ಇದೆ ಕತೆ.
ನೋಡಿ, ನಿಮ್ಮ ಅವಶ್ಯಕತೆಯಂತೂ ಖಂಡಿತ ಇದೆ. ಅದರ ಜೊತೆಗೆ ಅಮ್ಮ ಶಾರದಾ ಹಾಗೂ ಗುಂಡಪ್ಪನ ಅವಶ್ಯಕತೆಯೂ ಇದೆ.
ಹೌದು, ಭಾಸ್ಕರನ ಅವಶ್ಯಕತೆಯೂ ಇದೆ.
ನಿಮ್ದು ನಡೆಯುತ್ತೆ, ಆದ್ರೆ ಭಾಸ್ಕರನ ಜೀವನ ಕಷ್ಟಕ್ಕೆ ಸಿಲುಕ್ಸಲ್ಲ ನಾನು.
ಓ, ಕಿರ್ಚಬೇಡ. ನೋಡು, ನಿನಗೆಷ್ಟು ಭಾಸ್ಕರನ ಚಿಂತೆ ಇದೆಯೋ ನನಗೂ ಅಷ್ಟೇ ಇದೆ. ನಾನ್ ಪ್ರಮಾಣ ಮಾಡ್ತೀನಿ, ಭಾಸ್ಕರನಿಗೆ ಏನೂ ಆಗುವುದಿಲ್ಲ.
ಅಮ್ಮ,
ಅಯ್ಯೋ ಅಪ್ಪ, ಈ ಮುಗ್ಧ ಮಗುನ ಪ್ರಾಣ ಸಂಕಟಕ್ಕೆ ಯಾಕೆ ಸಿಲುಕಿಸ್ತಾ ಇದ್ದೀರಾ? ನಾನ್ ನಿಮ್ ಮಗನೇ, ಯಾವ್ದೋ ಜಾತ್ರೆಯಿಂದ ತಂದಿಲ್ಲ, ನೆನ್ಪಿಟ್ಕೊಳ್ಳಿ.
ಇವನ್ನ ನೋಡಿ ನೀವೆಲ್ಲ ಎಷ್ಟು ಚಿಂತೆ ಮಾಡ್ಕೋತಿದ್ದೀರಾ, ಆದ್ರೆ ಇವನಂತೂ ಆರಾಮಾಗಿದ್ದಾನೆ.
ಹೌದು ಹೌದು, ತುಂಬಾ ಆರಾಮಾಗಿದ್ದೀನಿ. ಮೇಲೆ ನೋಡ್ಕೊಂಡ್ ಮಾತಾಡ್ಬೇಡಿ, ಕೆಳಗೂ ನೋಡಿ, ಲಂಗೋಟಿ ಒದ್ದೆ ಆಗೋಗಿದೆ.
ಭಾಸ್ಕರ, ನನಗೆ ಸಹಾಯ ಮಾಡ್ತೀಯಾ ಅಲ್ವಾ? ಈ ಕೆಲಸದಲ್ಲಿ ನಿನ್ನದು ಮಹತ್ವಪೂರ್ಣ ಪಾತ್ರವಿದೆ.
<laughs> ಮುಖ್ಯ ಪಾತ್ರ ಅಂತ ಆಸೆ ಪಡಿಸ್ತಾ ಇದ್ದೀರಾ? ಸರಿ ಹೋಗ್ಲಿ, ಇದನ್ನು ಮಾಡ್ಬಿಡೋಣ. ರುಬ್ಬೋದಕ್ ತಲೆ ಕೊಟ್ಟಾದ್ಮೇಲೆ ಗುಂಡ್ಕಲ್ಲಕ್ ಹೆದ್ರಿದ್ರೆ ಏನ್ ಪ್ರಯೋಜನ?
ಅಯ್ಯೋ ನನ್ನನ್ನು ಬಿಟ್ಟುಬಿಡಿ, ಅಯ್ಯೋ ನನ್ನನ್ನು ಬಿಟ್ಟುಬಿಡಿ, ಅಯ್ಯೋ ಬಿಟ್ಟುಬಿಡಿ. ನಾನು ನನ್ನ ಮಂತ್ರಶಕ್ತಿಯಿಂದ ನಿಮ್ಮನ್ನೆಲ್ಲ ಭಸ್ಮ ಮಾಡಿಬಿಡುತ್ತೇನೆ. ಬಿಟ್ಬಿಡಿ, ನನ್ನ ಆದೇಶ ಇದು. ಅಯ್ಯೋ, ಇದು ನನ್ನ ಆದೇಶ ಅಲ್ಲ, ವಿನಂತಿ ಮಾಡ್ಕೋತಾ ಇದ್ದೀನಿ, ನನ್ನನ್ನು ಬಿಟ್ಬಿಡಿ, ನನ್ನ ಕೈ ಬಿಟ್ಬಿಡಿ. ನನ್ನ ವಯಸ್ಸಾದರೂ ಏನು, ನಾನೇನು ಚಿಕ್ಕವನು. ಇಂಥ ಪುಣ್ಯಾತ್ಮದ ಬಲಿ ಕೊಟ್ಟರೆ ನಿಮಗೆ ಪಾಪ ಬರುತ್ತೆ, ಭೂಕಂಪವಾಗುತ್ತದೆ, ಇಲ್ಲಿ ಜ್ವಾಲಾಮುಖಿ ಸ್ಫೋಟಗೊಳ್ಳುತ್ತದೆ, ನೀವೆಲ್ಲ ಭಸ್ಮರಾಗುತ್ತೀರಿ. ಅಯ್ಯೋ, ನನ್ನ ಅರ್ಥ ಮಾಡ್ಕೊಳ್ಳಿ, ನನ್ನನ್ನು ಬಿಟ್ಟು ಬಿಡಿ, ನನ್ನೆಲ್ಲ ಬಿಟ್ಟು ಬಿಡಿ, ನನ್ನನ್ನು ಬಿಟ್ಟು ಬಿಡಿ ಅಮ್ಮ.
ಇಲ್ ಕೇಳಿ. ಹೂ.
ಹೌದು ಅಮ್ಮ, ಹೂವ ಅಂತೂ ಸಿಕ್ತು, ಮೊದಲ ಹಂತ ಮುಗೀತು.
ಪಂಡಿತ ರಾಮಕೃಷ್ಣರೇ, ನಾವು ಇಲ್ಲಿಂದ ಬಲಕ್ಕೆ ಹೋಗಬೇಕು. ನಡೀರಿ,
ನಡೀರಿ,
ಬನ್ನಿ ಬನ್ನಿ, ಬಾ.
ಬನ್ನಿ.
ನಡೀರಿ ನಡೀರಿ.
ಒಂದ್ಸರಿ ನನ್ ಕೈಗ್ ಸಿಗು, ಆಮೇಲೆ ನೋಡು.
ನನ್ನನ್ನು
ಹೂ ಹಾ
ಹಾ
ಬಿಟ್ಬಿಡಿ, ಅಯ್ಯೋ
ಹೂ ಹಾ
ಹಾ
ನನ್ನನ್ನು ಬಿಟ್ಬಿಡ್ರಿ,
ಹೂ ಹಾ
ಹಾ
ಅಯ್ಯೋ ಏನು
ಹೂ ಹಾ
ಹಾ
ಮಾಡ್ಬೇಡಿ,
ಹೂ ಹಾ ಹೂ ಹಾ ಹೂ ಹಾ ಹೂ
ಹಾ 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 ಹಾ
ಬಿಟ್ಬಿಡ್ರಿ ನನ್ನನ್ನ, ಅಯ್ಯೋ, ಇದೇನ್
ಹಾ
ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ.
ಹೇಳ್ತಾ ಇದ್ದೀರಾ? ನನ್ನನ್ನು ಬಲಿ ಕೊಡ್ಬೇಡ್ರಿ. ಅಯ್ಯೋ, ಏನ್ ಮಾಡ್ಲಿ, ಏನ್ ಮಾಡ್ಲಿ ಅಮ್ಮ? ಅಯ್ಯೋ, ಆಶೀರ್ವಾದ ಕೊಟ್ಟು ಸಮಸ್ಯೆ ಸಿಗಾಕೊಂಡಲ್ಲಪ್ಪ. ಇನ್ನೊಂದ್ಸತಿ ನನ್ನ ಜೀವನದಲ್ಲಿ ಯಾರಿಗೂ ಆಶೀರ್ವಾದನೇ ಮಾಡಲ್ಲ. ಬಿಟ್ಬಿಡ್ರೋ ನನ್ನ.
ಇಲ್ಲೇ ನಿಲ್ಲಿ ರಾಮಕೃಷ್ಣರೇ, ಅಲ್ಲಿ ನೋಡಿ, ಈ ಮರವನ್ನು ನೋಡಿ.
ಹೌದು.
ಧನಿಮಣಿ
ತಗೊಳ್ಳಿ.
ಇದೆ. ಇದರಿಂದಲೇ ನಮ್ಮ ಗುರುಗಳನ್ನು ಮೂರ್ಛಿತರನ್ನಾಗಿಸಿದ್ದಾರೆ.
ಹೌದು.
ನಾವು ಇಲ್ಲಿಂದ ಎಡಕ್ಕೆ ಹೋಗಬೇಕು. ಬನ್ನಿ
ಬನ್ನಿ ಬನ್ನಿ ಬನ್ನಿ ಅಮ್ಮ.
ಆ ತಾತ ಗುರುಗಳ ಕಾರಣಕ್ಕೆ ಈ ವಯಸ್ಸಲ್ಲೂ ನಾನು ಇಷ್ಟು ಕಷ್ಟ ಪಡ್ಬೇಕಾಗಿ ಬಂದಿದೆ. ನಾನಂತೂ ಅವನ್ನ ಸುಮ್ಮನೆ ಬಿಡಲ್ಲ.
ಶಾರದಾ ದೇವಿ.
ಇಲ್ಲ ಇಲ್ಲ ಇಲ್ಲ, ಮಾತ್ ಮಾತ್ರ ನಮ್ದು, ಆದ್ರೆ ಸಿಟ್ಟು ಅಮ್ಮಂದು.
ಹೌದು
ಹೌದು ಅಮ್ಮ, ಬಿಡ್ಬೇಡಿ ಅವ್ರನ್ನ.
ಅಯ್ಯೋ ಅಯ್ಯೋ,
ಏನಾಯಿತು? ಇದೇನು?
ಇದು ಶ್ರೀಗಂಧ.
ಇದು ಶ್ರೀಗಂಧ.
ಶ್ರೀಗಂಧವೇ?
ಅಂದ್ರೆ
ಅಂದರೆ ನಾವು ಸರಿಯಾದ ದಿಕ್ಕಿನಲ್ಲಿ ಹೋಗುತ್ತಿದ್ದೇವೆ. ಬನ್ನಿ.
ನಡೀರಿ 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 ಎಲ್ಲ. ಅಮ್ಮ ಬೇಗ ಬಾ, ಮುಂದೆ ನೋಡು.
ಶಿವ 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 ಶಿವ, ಒಂದ್ಸತಿ ನನ್ನನ್ನ ಈ ಸಮಸ್ಯೆಯಿಂದ ಮುಕ್ತಿ ಕೊಡ್ರಪ್ಪ. ನಾನು ಮಾತು ಕೊಡ್ತೀನಿ, ನಾನು ವರ್ಣಮಾಲಾನ್ ಬಿಟ್ಟುಬಿಟ್ಟು ಸೌದಾಮಿನಿ ಜೊತೆ ಪ್ರೀತಿಯಿಂದ ಇರ್ತೀನಿ. ಅಯ್ಯೋ, ಇದು ಏನು ಹೇಳ್ಬಿಟ್ಟೆ ನಾನು? ಛೀ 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 ಛೀ, ಕ್ಷಮಿಸಿ ಕ್ಷಮಿಸಿ ಕ್ಷಮಿಸಿ. ನಾನು ಸೌದಾಮಿನ ಬಿಟ್ಬಿಟ್ಟು ವರ್ಣಮಾಲಾ ಜೊತೆ ಪ್ರೇಮದಿಂದ ಇರ್ತೀನಿ. ಕಾಪಾಡಿ ಯಾರಾದರೂ.
ಇದೇನಿದು ನವಿಲ್ಗರಿ?
ಗುರುಗಳೇ, ಗುರುಗಳೇ,
ಗುರುಗಳೇ, ಗುರುಗಳೇ!
ಅಯ್ಯೋ, ತಪ್ಪು ದಾರಿಲ್ ಹೋಗ್ತಾ ಇದೀವಿ. ನಾನ್ ಹೇಳದ್ ಕೇಳಿ, ನಾಲ್ಕನೇ ಸಂಕೇತ ಸಿಕ್ಕಿದೆ.
ಅಮ್ಮ, ಮೂರ್ ಸಂಕೇತ ಅಂತೂ ಸಿಕ್ಕಿದೆ. ಈಗ ನವಿಲ್ಗರಿ ಎಲ್ಲಿಂದ ಹುಡ್ಕೋದು?
ಅಯ್ಯೋ, ಇವ್ರಿಗ್ ನಾನ್ ಹೇಗ್ ಹೇಳಲಿ?
ಎತ್ಕೊಳ್ಳಿ.
ನವಿಲ್ಗರಿ ಸಿಕ್ಕರೆ ಅಲ್ವಾ ತಗೊಳ್ಳೋದು?
ನವಿಲ್ಗರಿ ಅಲ್ಲ, ಭಾಸ್ಕರ್ ಅಳ್ತಾ ಇದ್ದಾನೆ, ಅವನ್ನ ಎತ್ಕೊಳ್ಳಿ.
ಆದ್ಲೆ ಇವನ್ಯಾಕ್ ಕಲ್ತಿದ್ದಾನೆ? ಹಸ್ವಾಗಿದ್ಯಾ ಇವನ್ಗೆ?
ಇವ್ರಿಗ್ ಯಾಕ್ ನಾನ್ ಹೇಳೋದ್ ಅರ್ಥ ಆಗ್ತಾ ಇಲ್ಲ? ನಾವು ತಪ್ಪು ದಾರಿಲ್ ಹೋಗ್ತಾ ಇದೀವಿ.
ಈಗ ಇವರ ಬಲಿಯಾಗುತ್ತದೆ.
ಯಾಕೆ ಬಲಿ ನೀಡ್ತಾ ಇದ್ದೀರಾ?
ಹು ಹ ಹು ಹ ಹು ಹ ಹು ಹ ಹು ಹ ಹು ಹ ಹು ಹ.
ಇವರೆಲ್ಲ ನನ್ನನ್ನು ಇಟ್ಕೊಂಡು ಏನ್ ಮಾಡಕ್ ಹೊರಟಿದ್ದಾರೆ? ಅಯ್ಯೋ, ನನ್ನನ್ನು ಯಾರಾದರೂ ಕಾಪಾಡಿ!